ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಿಯಾಂಕಾ. ಈ ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ಮಗುಗೆ ಟೋ ವಾಕಿಂಗ್ ಇದ್ದರೆ ಏನು ಮಾಡಬೇಕು ಅಂದರೆ, ಮಕ್ಕಳು ಮುಂಗಾಲಲ್ಲಿ ನಡೀತಾರಲ್ಲ, ಅದಕ್ಕೆ ಹೇಗೆ ಅದನ್ನು ಕಡಿಮೆ ಮಾಡೋದು ಅಥವಾ ಹೋಗ್ಸೋದು, ಹಾಗೆಯೇ ಹ್ಯಾಂಡ್ ಫ್ಲ್ಯಾಪಿಂಗ್, ಹ್ಯಾಂಡ್ನ ಈ ಥರ ಫ್ಲ್ಯಾಪ್ ಮಾಡ್ತಾ ಇರ್ತಾರಲ್ಲ ಮಕ್ಕಳು,
ಹ್ಯಾಂಡ್ ಫ್ಲ್ಯಾಪಿಂಗ್ ಈ ಥರ ಇರುತ್ತೆ.
ಹೇಗೆ ಆ್ಯಕ್ಟಿವಿಟೀಸ್ ಮಾಡಿಸಿ ಅದನ್ನು ನಾವು ಕಡಿಮೆ ಮಾಡಬಹುದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಮಗೆ ಈ ಟೋ ವಾಕಿಂಗ್ ಲಕ್ಷಣನ ಆರವ್ನಲ್ಲಿ ಹೋಗ್ಲಾಡ್ಸೋದಕ್ಕೆ ನಾವು ಏನೇನು ಆ್ಯಕ್ಟಿವಿಟೀಸ್ ಮಾಡಿದ್ವಿ ಅಂತ ಈಗ ನಿಮಗೆ ಹೇಳ್ತೀನಿ. ಟೋ ವಾಕಿಂಗ್ಗೆ ಬೇಸಿಕಲಿ ನೀವು ಏನು ಮಾಡಬೇಕು ಅಂದರೆ, ಮಕ್ಕಳಿಗೆ ಟೆಕ್ಸ್ಚರ್ಸ್ನ ಕೊಡ್ತಾ ಹೋಗಬೇಕು. ಅವರು ಡಿಫ್ರೆಂಟ್ ಡಿಫ್ರೆಂಟ್ ಟೆಕ್ಸ್ಚರ್ಸ್ ಮೇಲೆ ನಡಿಬೇಕು. ಹುಲ್ ಮೇಲೆ ನಡೆಸೋದು, ಮರಳಲ್ಲಿ ನಡೆಸೋದು, ಕಲ್ಲುಗಳ ಮೇಲೆ, ಜಲ್ಲಿ ಕಲ್ಲುಗಳು ಬರುತ್ತಲ್ಲ ಅದ್ರ ಮೇಲೆ ನಡೆಸೋದು, ರವೆ ಮೇಲೆ ನಡೆಸೋದು, ಅಕ್ಕಿ, ರಾಗಿ ಇದ್ರ ಮೇಲೆಲ್ಲ ನಡೆಸೋದು. ಹಾಗೆಯೇ ಡಿಫ್ರೆಂಟ್ ಟೆಕ್ಸ್ಚರ್ದು ಮ್ಯಾಟ್ಗಳು ಬರುತ್ತೆ. ಬಾತ್ರೂಮ್ಗೆ ಬೇರೆ ಥರ, ಕಿಚನ್ಗೆ ಬೇರೆ ಥರ, ಒದ್ದೆ ಬಟ್ಟೆ ಮೇಲೆ ನಡೆಸೋದು, ಕಾಟನ್ ಮೇಲೆ ನಡೆಸೋದು, ಆ ಥರ ಡಿಫ್ರೆಂಟ್ ಟೆಕ್ಸ್ಚರ್ಸ್ನ ಹಾಕಿ ಮಕ್ಕಳಿಗೆ ಆ್ಯಕ್ಟಿವಿಟೀಸ್ನ ನೀವು ದಿನ ಮಾಡಿಸ್ಬೇಕಾಗತ್ತೆ. ಉದಾಹರಣೆಗೆ ನಾವು ಮನೆಯಲ್ಲಿ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಟ್ರೇಗಳಲ್ಲಿ ರವೆ ಮತ್ತು ಸ್ಯಾಂಡ್ ಮತ್ತು ಒದ್ದೆ ಬಟ್ಟೆ ಇದ್ದರೆ ಒದ್ದೆ ಬಟ್ಟೆ, ಹಾಗೆ ಕಾಟನ್ನು, ಅಕ್ಕಿ ಈ ಥರದ್ದನ್ನೆಲ್ಲ ಈ ಥರ ಟ್ರೇಯಲ್ಲಿ ಹಾಕೊಂಬಿಟ್ಟು ಈ ಇದನ್ನು ನೀವು ಸೀಕ್ವೆನ್ಸಾಗಿ ಲೈನಿಗೆ ಇಟ್ಬಿಡಿ. ಪಿಲ್ಲೋ ವಾಕಲ್ಲಿ ಲಾಸ್ಟ್ ವೀಡಿಯೋಲಿ ನೋಡಿದ್ರಲ್ಲ ಅದೇ ಥರ ಇಟ್ಬಿಟ್ಟು ಆ್ಯಕ್ಟಿವಿಟೀಸ್ನ ಮಾಡಿಸೋದ್ರಿಂದ ಮಕ್ಕಳು ಇದ್ರ ಮೇಲೆ ನಡ್ಕೊಂಡು ಹೋಗೋ ಅಂಥದ್ದು ಆಗುತ್ತೆ. ಅವರಿಗೆ ಡಿಫ್ರೆಂಟ್ ಟೆಕ್ಸ್ಚರ್ಸ್ನ ನೀವು ಕಾಲಿಗೆ ಕೊಟ್ಟಷ್ಟು ಅವರಲ್ಲಿ ಟೋ ವಾಕಿಂಗ್ ಕಡಿಮೆ ಆಗುತ್ತೆ.
ಇದು ಆರವ್ಗೆ ಒಂದೂವರೆ ವರ್ಷ ಇರಬೇಕಾದ್ರೆ ತೆಗೆದಿರೋಂತಹ ಕ್ಲಿಪ್ಪಿಂಗು. ಅವನಿಗೆ ಟೋ ವಾಕಿಂಗ್ ಇದೆ ಅಂತ ಗೊತ್ತಾದಾಗ ನಾವು ಈ ಥರ ಅವನಿಗೆ ಹುಲ್ ಮೇಲೆ ನಡೆಸೋದು, ಮತ್ತು ಪೆಬ್ಬಲ್ಸ್ ಕಾಣ್ತಾ ಇದೆಯಲ್ಲ ಅದ್ರ ಮೇಲೆ ನಡೆಸೋದು, ಮತ್ತು ಮರಳ ಮೇಲೆ ನಡೆಸೋದನ್ನ ನಾವು ಶುರು ಮಾಡಿದ್ವಿ. ಆರರಿಂದ ಎಂಟು ತಿಂಗಳೊಳಗಡೆ ಅವನಿಗೆ ಟೋ ವಾಕಿಂಗ್ ಏನಿತ್ತು ಅದು ಹೋಯಿತು.
ಹಾಗೆಯೇ ನಾವು ಎಣ್ಣೆಯಲ್ಲಿ ಮಸಾಜ್ ಕೂಡ ಮಾಡ್ತಾಯಿದ್ವಿ ಮತ್ತು ಜಾಯಿಂಟ್ ಕಂಪ್ರೆಷನ್ ಕೂಡ ಮಾಡ್ತಿದ್ವಿ. ಜಾಯಿಂಟ್ ಕಂಪ್ರೆಷನ್ಗೆ ನಾನು ಹೇಗೆ ಮಾಡೋದು ಅಂತ ನಾನು ಬೇರೆ ವೀಡಿಯೋಲಿ ಹಾಕ್ತೀನಿ. ಆ್ಯಂಕಲ್ ವೆಯ್ಟ್ಸ್ನ ಯೂಸ್ ಮಾಡಿ ಕೂಡ ನೀವು ಮಕ್ಕಳಿಗೆ ಆ್ಯಕ್ಟಿವಿಟೀಸ್ ಮಾಡಿಸೋದ್ರಿಂದ ಟೋ ವಾಕಿಂಗ್ ಕಡಿಮೆ ಆಗುತ್ತೆ. ಆ್ಯಂಕಲ್ ಮೇಲೆ ಭಾರ ಬೀಳೋದ್ರಿಂದ ಅವ್ರು ಹಿಂಗೆ ಇಟ್ಕೊಳ್ಳೋ ಬದಲು ಹೀಗೆ ಇಟ್ಕೊಂಡು ನಡೆಯೋಕ್ಕೆ ಶುರು ಮಾಡ್ತಾರೆ. ಇದನ್ನ ಪ್ರತಿ ದಿವಸ ಒಂದು ಹತ್ತು ನಿಮಿಷದ ಆ್ಯಕ್ಟಿವಿಟಿ ಥರ ಹಾಕಿ ನೀವು ಮಾಡಿಸೋದ್ರಿಂದ ಟೋ ವಾಕಿಂಗ್ ಕಂಪ್ಲೀಟ್ ಆಗಿ ಹೋಗುತ್ತೆ. ನನ್ನ ಮಗನಿಗೆ ಈಗ ಟೋ ವಾಕಿಂಗ್ ಇಲ್ಲವೇ ಇಲ್ಲ. ಆಟಿಸಮ್ ಮಕ್ಕಳಲ್ಲಿ ಕಾಣಿಸೋ ಇನ್ನೊಂದು ಲಕ್ಷಣ ಅಂತ ಅಂದರೆ ಹ್ಯಾಂಡ್ ಫ್ಲ್ಯಾಪಿಂಗ್. ಅಂದರೆ ಮಕ್ಕಳು ಈ ಥರ ಮಾಡ್ತಾ ಇರ್ತಾರೆ ಅಥವಾ ಮುಷ್ಟಿ ಹಿಡಿತಾ ಇರ್ತಾರೆ, ಕೈನ ಈ ಥರ ಶೇಕ್ ಮಾಡ್ತಾ ಇರ್ತಾರೆ. ಇದೆಲ್ಲ ಹ್ಯಾಂಡ್ ಫ್ಲ್ಯಾಪಿಂಗ್ಗೆ ಬರುತ್ತೆ. ಹ್ಯಾಂಡ್ ಫ್ಲ್ಯಾಪಿಂಗ್ ಅಂತ ಅಂದರೆ ಅದು ಒಂದು ಫಾರ್ಮ್ ಆಫ್ ಸ್ಟಿಮ್ಮಿಂಗ್. ಸ್ಟಿಮ್ಮಿಂಗ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಈಗ ನಮಗೆಲ್ಲೋ ಒಂದು ಕಡೆ ಇಚಿಂಗ್ ಆಗ್ತಾ ಇದೆ ಅಥವಾ ಕೆರೆತ ಆಗ್ತಾ ಇದೆ ಅಂದರೆ ನಾವು ಅದನ್ನ ಉಜ್ಬಿಟ್ಟು ನಾವು ರೆಗ್ಯುಲೇಟ್ ಆಗ್ತೀವಿ ಅಥವಾ ನಾವು ನೆಕ್ಸ್ಟ್ ಆ್ಯಕ್ಟಿವಿಟಿ ಮೇಲೆ ಫೋಕಸ್ ಮಾಡ್ತೀವಿ. ಅದೇ ಥರ ನಮ್ಮ ಮಕ್ಕಳಿಗೆ ಫೋಕಸ್ ಮಾಡೋದಕ್ಕೆ ಯಾವುದೇ ಆ್ಯಕ್ಟಿವಿಟೀಸ್ ಅವ್ರು ಮಾಡ್ತಾ ಇರ್ಬೇಕಾದ್ರೆ ಅವರಿಗೆ ಈ ಸ್ಟಿಮ್ಮಿಂಗ್ ಮಾಡೋ ಅವಶ್ಯಕತೆ ಇರುತ್ತೆ. ಸೊ ಒಂದೊಂದು ಸರಿ ಅವರು ಈ ಥರ ಮಾಡೋದ್ರಿಂದ ಅವ್ರನ್ನ ಅವರು ರೆಗ್ಯುಲೇಟ್ ಮಾಡಿಕೊಂಡು ಅವರು ಆ ಆ್ಯಕ್ಟಿವಿಟಿನ ಫೋಕಸ್ಸಿಂದ ಮಾಡೋಕ್ಕೆ ಶುರು ಮಾಡ್ತಾರೆ. ಸ್ಟಿಮ್ಮಿಂಗ್ನ ತಕ್ಕ ಮಟ್ಟಿಗೆ ಅಲೋ ಮಾಡೋದು ಅವ್ರನ್ನ ಅವರು ರೆಗ್ಯುಲೇಟ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುತ್ತೆ.
ಆದರೆ ತುಂಬ ಜಾಸ್ತಿಯಾಗಿ ಅವರು ಆ್ಯಕ್ಟಿವಿಟೀಸ್ ಮೇಲೇ ಫೋಕಸ್ ಮಾಡೋಕ್ಕೆ ಆಗ್ತಾ ಇಲ್ಲ, ಡೇ ಟು ಡೇ ಆ್ಯಕ್ಟಿವಿಟೀಸಲ್ಲಿ ಅವರಿಗೆ ಕಷ್ಟ ಆಗ್ತಿದೆ ಅನ್ಬೇಕಾದ್ರೆ ನಾವು ಅದ್ರ ಮೇಲೆ ವರ್ಕ್ ಮಾಡಿ ನಾವು ಖಂಡಿತ ಅದನ್ನ ಒಂದು ತಕ್ಕ ಮಟ್ಟಿಗೆ ಕಡಿಮೆ ಮಾಡಬೇಕಾಗಿ ಬರುತ್ತೆ. ಹ್ಯಾಂಡ್ ಫ್ಲ್ಯಾಪಿಂಗ್ ಕಡಿಮೆ ಮಾಡೋಕ್ಕೆ ಏನು ಮಾಡೋದು ಅನ್ನೋದನ್ನ ನೋಡೋಣ ಬನ್ನಿ. ಮೊದಲನೇದಾಗಿ ಮಂಕಿ ಬಾರ್ಸ್ ಅಂತ ಇರುತ್ತೆ ಪಾರ್ಕಲ್ಲಿ. ಬಾರ್ಸ್ನ ಮಕ್ಕಳು ಒಂದೊಂದಾಗಿ ಹಿಡ್ಕೊಂಡು ಮುಂದೆ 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 ಹೋಗಬೇಕು. ಈ ಆ್ಯಕ್ಟಿವಿಟಿನ ಮಾಡಿಸೋದ್ರಿಂದ ಹ್ಯಾಂಡ್ ಫ್ಲ್ಯಾಪಿಂಗ್ ಕಡಿಮೆ ಆಗುತ್ತೆ. ಸಿಟ್ಟಿಂಗ್ ಆ್ಯಕ್ಟಿವಿಟಿ ಅಂತ ಬಂದಾಗ ಸಿಟ್ಟಿಂಗ್ ಆ್ಯಕ್ಟಿವಿಟಿಲಿ ಇದು ತೆರಪುಟ್ಟಿ ಅಂತ ಸಿಗುತ್ತೆ. ಇದು ಸಾವಿರದ ಮುನ್ನೂರು ಅನ್ಸುತ್ತೆ. ಇದು ಅಮೆಜಾನ್ನಲ್ಲಿ ತೊಗೊಂಡಿದ್ದು. ಇದು ಬ್ಲೂ ಇರೋದು ಐಡಿಯಲ್ಲು ವರ್ಕ್ ಮಾಡೋದಕ್ಕೆ. ಇದು ಆ್ಯಕ್ಚುಲಿ ಈ ಥರ ಗಟ್ಟಿ ಇರುತ್ತೆ. ಇದನ್ನು ನಾವು ಮಕ್ಕಳಿಗೆ ಡಬ್ಬದಿಂದ ತೆಗೆಸಿ ಇದರಲ್ಲಿ ಈ ಥರ ಬೀಡ್ಸ್ ಹಾಕಿದ್ದೀನಿ, ತೋರಿಸ್ತೀನಿ ಒಂದು ನಿಮಿಷ. ಈ ಥರ ಗಟ್ಟಿಯಾಗಿರುತ್ತೆ. ಇದನ್ನು ಈ ಥರ ಪುಲ್ ಮಾಡೋದ್ರಿಂದ ಅವ್ರೇನು ಪ್ರೆಷರ್ನ ಸೀಕ್ ಮಾಡ್ತಿರ್ತಾರೆ ಈ ಆ್ಯಕ್ಟಿವಿಟಿಯಿಂದ ಅವರಿಗೆ ಸಿಗತ್ತೆ. ಇದರಲ್ಲಿ ನಾನು ಈ ಸಣ್ಣ ಸಣ್ಣ ಬೀಡ್ಸ್ ಥರ ಬರುತ್ತಲ್ಲ, ನೀವು ಕಾಳುಗಳನ್ನೂ ಹಾಕ್ಬೋದು, ಬಾದಾಮಿ, ಗೋಡಂಬಿ ಅಥವಾ ಕಡಲೆ ಬೀಜ ಈ ಥರದ್ದೆಲ್ಲ ಹಾಕ್ಬೋದು. ತಿಂದ್ಬಿಡ್ತಾರೆ ಮಕ್ಕಳು ಅಂತ ನಾನು ಹಾಕಲ್ಲ. ಸೊ ಈ ಥರ ಬೀಡ್ಸ್ ಇರುತ್ತಲ್ಲ, ಸಣ್ಣ ಸಣ್ಣ ಬೀಡ್ಸ್ನ ಇದರೊಳಗಡೆ ಹಾಕಿ ಇದನ್ನು ಚೆನ್ನಾಗಿ ಹೀಗೆ ಕವರ್ ಮಾಡಿಬಿಟ್ಟು ಬೀಡ್ಸ್ನ ತೆಗಿ ಅಂತ ಹೇಳ್ತೀನಿ ನಾನು ಆರವ್ಗೆ.
ತೆರಪುಟ್ಟಿನ ಯೂಸ್ ಮಾಡಿಕೊಂಡು ನಮ್ಮ ಮಕ್ಕಳ ಜೊತೆಗೆ ಏನೆಲ್ಲ ಆ್ಯಕ್ಟಿವಿಟೀಸ್ ಮಾಡಬಹುದು ಅಂತ ನಾನು ಈ ಕ್ಲಿಪ್ಪಿಂಗಲ್ಲಿ ತೋರಿಸ್ತಾ ಇದ್ದೀನಿ. ತೆರಪುಟ್ಟಿನ ಪುಲ್ ಮಾಡೋಕ್ಕೆ ಹೇಳೋದು, ಅದನ್ನು ಸ್ಕ್ವೀಸ್ ಮಾಡೋಕ್ಕೆ ಹೇಳೋದು, ಹಾಗೆಯೇ ಅವ್ರಿಗೆ ಅದರೊಳಗಡೆ ಕಾಳುಗಳು ಅಥವಾ ಕಲರ್ಫುಲ್ ಬೀಡ್ಸ್ನ ಹಾಕಿ ಅದನ್ನು ಹುಡುಕಿ ತೆಗಿ ಅಂತ ಹೇಳೋದು, ಹಾಗೆ ಪೆನ್ ಅಥವಾ ಪೆನ್ಸಿಲ್ ಕೊಟ್ಬಿಟ್ಟು ತೆರಪುಟ್ಟಿನ ಪೋಕ್ ಮಾಡು ಅಂತ ಹೇಳೋದು. ಇದರಿಂದ ಹ್ಯಾಂಡು ಮತ್ತು ಫಿಂಗರಲ್ಲಿ ಬಿಲ್ಡ್ ಆಗಿರೋಂತಹ ಪ್ರೆಷರ್ ಏನಿರುತ್ತೆ ಅವ್ರಿಗೆ ಅದು ರಿಲೀಸ್ ಆಗೋಕ್ಕೆ ಈ ಆ್ಯಕ್ಟಿವಿಟಿ ತುಂಬ ಸಹಾಯಕರ. ಹಾಗೆಯೇ ತೆರಪುಟಿನ ಸಣ್ಣ ಸಣ್ಣ ಉಂಡೆ ಮಾಡಿ ಪ್ರೆಸ್ ಮಾಡೋಕ್ಕೆ ಹೇಳೋದು, ಇದೆಲ್ಲ ಮಾಡಿಸ್ಬಹುದು.
ಇನ್ನೊಂದು ಆ್ಯಕ್ಟಿವಿಟಿ ಬಂದು ಸ್ಲೈಮ್ ಅಂತ ಕರೀತಾರೆ. ಇದು ಈ ಥರ ಇರುತ್ತೆ, ತುಂಬ ಜೆಲ್ಲಿ ಟೈಪು. ಓಕೆ, ಇದರಲ್ಲೂ ಆಟ ಆಡಿಸೋದ್ರಿಂದ ಮಕ್ಕಳಿಗೆ ಕಾಮ್ ಆಗ್ತಾರೆ. ಹಾಗೆಯೇ ಡಿಫ್ರೆಂಟ್ ಟೆಕ್ಸ್ಚರ್ ಸಿಗುತ್ತೆ. ಇದರಲ್ಲಿ ನೀವು ನಡೆಸಲೂಬಹುದು. ಆವಾಗ ಇದು ಒಂದು ಟೆಕ್ಸ್ಚರ್ ಆಗುತ್ತೆ ಮಕ್ಕಳಿಗೆ. ಇದನ್ನು ಕೂಡ ನಾವು ಅಮೆಜಾನ್ನಲ್ಲಿ ಸ್ಲೈಮ್ ಅಂತ ಕೊಟ್ಟರೆ ಬರುತ್ತೆ. ಅದನ್ನು ಕೂಡ ನೀವು ತೊಗೊಂಡು ಉಪಯೋಗಿಸ್ಬೋದು. ಹಾಗೆಯೇ ಪ್ಲೇಡೋ ಅಂತ ಬರುತ್ತೆ. ಪ್ಲೇಡೋ ಇಲ್ಲ ಅಂತಂದರೆ ಇದಕ್ಕೆ ನೀವು ದುಡ್ಡು ಹಾಕೋ ಬದಲು ಚಪಾತಿ ಹಿಟ್ಟಿರುತ್ತಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಹದಕ್ಕೆ ಕಲಿಸ್ಕೊಂಬಿಟ್ಟು ಅದರಲ್ಲೂ ಕೂಡ ನೀವು ಮಕ್ಕಳಿಗೆ ಆಟ ಆಡಿಸ್ಬೋದು. ಇದು ಪ್ಲೇಡೋ ರೆಡಿಮೇಡ್ ಸಿಗುತ್ತೆ. ಇದು ರಂಗೀಲಾ ಅನ್ನೋ ಒಂದು ಕಂಪನಿದು ಪ್ಲೇಡೋ. ಇದು ಆಲ್ಮೋಸ್ಟ್ ಎರಡು ವರ್ಷದಿಂದ ಯೂಸ್ ಮಾಡ್ತಿದ್ವಿ, ಚೆನ್ನಾಗೇ ಇದೆ. ಸೊ ಇದು ಗಟ್ಟಿ ಆದರೆ ಇದಕ್ಕೊಂದು ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಮತ್ತೆ ಇದನ್ನು ಈ ಥರ ಸಾಫ್ಟ್ ಮಾಡ್ಕೊಬೋದು. ಇದು ಚಪಾತಿ ಹಿಟ್ಟು ಕನ್ಸಿಸ್ಟೆನ್ಸಿ ಇರುತ್ತೆ. ಇದನ್ನು ಕೂಡ ಕೊಟ್ಟು ಸ್ಕ್ವೀಸು, ಪುಲ್ಲು, ಆಮೇಲೆ ಇದರಲ್ಲಿ ಬಾಲ್ಸ್ ಮಾಡೋದು, ಮತ್ತು ಮೌಲ್ಡ್ಸ್ ಕೊಟ್ಟಿರ್ತಾರೆ ಇದ್ರ ಜೊತೆಗೆ. ಆ ಮೌಲ್ಡ್ಸಲ್ಲಿ ನೀವು ಬಟರ್ಫ್ಲೈ ಮಾಡೋದು, ಈ ಥರದ್ದನ್ನೆಲ್ಲ ಮಕ್ಕಳಿಗೆ ಹೇಳ್ಕೊಡೋದ್ರಿಂದ ಅವ್ರಿಗೆ ಕ್ರಿಯೇಟಿವಿಟಿ ಬರುತ್ತೆ. ಮತ್ತು ಹ್ಯಾಂಡ್ ಫ್ಲ್ಯಾಪಿಂಗಿಗೂ ಇದು ಒಳ್ಳೆ ಎಕ್ಸಸೈಸ್. ನಾವು ಸ್ಕ್ವೀಸ್ ಮಾಡೋದ್ರಿಂದ ಒಂದು ಟ್ವೆಂಟಿ ಟೈಮ್ಸ್ ಈ ಕೈಯಲ್ಲಿ, ಟ್ವೆಂಟಿ ಟೈಮ್ಸ್ ಈ ಕೈಯಲ್ಲಿ ಈ ಥರ ಸ್ಕ್ವೀಸ್ ಮಾಡಿಸೋದ್ರಿಂದ ನಿಮಗೆ ಅವರಿಗೆ ಹ್ಯಾಂಡ್ ಫ್ಲ್ಯಾಪಿಂಗ್ ಕಡಿಮೆ ಆಗುತ್ತೆ. ನಿಮಗೆ ಇನ್ನೊಂದು ಏನು ಮಾಡಬಹುದು ಅಂದರೆ ಗೋಡೆನ ತಳ್ಸೋದು ಮತ್ತು ಭಾರನ ಎಳ್ಸೋದು. ಸ್ಟೂಲ್ನ ಉಲ್ಟಾ ಮಾಡಿ ದಿನಸಿ ಪ್ಯಾಕೆಟ್ಸ್ನ ತಂದಿರ್ತೀರ, ಉಪ್ಪು, ಗೋಧಿ ಹಿಟ್ಟು ಈ ಥರದ್ದನ್ನೆಲ್ಲ ಅದನ್ನೆಲ್ಲ ಆ ಸ್ಟೂಲ್ಗೆ ತುಂಬಿಬಿಟ್ಟು ಅದಕ್ಕೆ ಒಂದು ದುಪಟ್ಟ ಕಟ್ಟಿ ಅದನ್ನು ಮಗು ಕೈಲಿ ಎಳ್ಸೋದ್ರಿಂದ ಮತ್ತು ಅದನ್ನು ದೂಕ್ಸೋದ್ರಿಂದ ಕೂಡ ನಮ್ಮ ಮಕ್ಕಳಿಗೆ ಹ್ಯಾಂಡ್ಗೆ ಬೇಕಾಗಿರುವಂತಹ ಪ್ರೆಷರ್ ಸಿಕ್ಕಿ ಹ್ಯಾಂಡ್ ಫ್ಲ್ಯಾಪಿಂಗ್ ಕಡಿಮೆ ಆಗುತ್ತೆ. ಆರೋಗ್ಯ ಈಗ ಒಂದು ಕಾರ್ ಟೈರ್ನ ಇಟ್ಕೊಂಡ್ಬಿಟ್ಟು ಕಾರ್ ಟೈರ್ನ ಎಳ್ಸೋದು ಮಾಡಿಸ್ತಾ ಇದ್ದೀವಿ ಮತ್ತು ದೂಕೋದು ಮಾಡಿಸ್ತಾ ಇದ್ದೀವಿ. ಆ ಥರ ನಿಮ್ಗೆ ಏನಾಗುತ್ತೆ ಅದನ್ನು ಹೆವಿ ಐಟಮ್ನ ನೀವು ಪುಷಿಂಗ್ ಮತ್ತು ಪುಲ್ಲಿಂಗ್ ಆ್ಯಕ್ಟಿವಿಟೀಸ್ನ ನೀವು ಮಾಡಿಸ್ಬಹುದು.
ಪುಷಿಂಗ್ ಪುಲ್ಲಿಂಗ್ ಆ್ಯಕ್ಟಿವಿಟಿಗೆ ಈ ಥರ ಸ್ಟೂಲ್ನ ಉಲ್ಟಾ ಮಾಡಿ ಅದರಲ್ಲಿ ನೀವು ಗ್ರಾಸರಿ ಪ್ಯಾಕೆಟ್ಸ್ನ ಹಾಕಿ ನಿಮ್ಮ ಮಗು ಎಷ್ಟು ಎಳಿಬಹುದು ಅಂತ ನೋಡಿಕೊಂಡು ವೆಯ್ಟ್ನ ಹಾಕಿ ದುಪಟ್ಟ ಕಟ್ಬಿಟ್ಟು ಪುಲ್ಲಿಂಗ್ನ ಮಾಡಿಸಬಹುದು. ಹಾಗೆಯೇ ಇದೇ ಸ್ಟೂಲ್ನ ನೀವು ಪುಷಿಂಗಿಗೂ ಕೂಡ ಯೂಸ್ ಮಾಡಬಹುದು. ಇದು ಹಳೆಯ ವಿಡಿಯೋ. ಇದರಲ್ಲಿ ಆರೋಗ್ಯ ನಾನು ಪುಲ್ಲಿಂಗ್ನ ಈ ಥರ ಮಾಡಿಸ್ತಾ ಇದ್ದೀನಿ. ಇತ್ತೀಚೆಗೆ ನಾವು ಕಾರ್ ಟೈರಲ್ಲೇ ಪುಷಿಂಗು ಪುಲ್ಲಿಂಗು ಎರಡನ್ನೂ ಮಾಡಿಸ್ತಾ ಇದ್ದೀವಿ. ಆರವ್ ಕಾರ್ ಟೈರ್ನ ಪುಷ್ ಮಾಡ್ತಾ ಇರೋದನ್ನ ನೀವು ಇಲ್ಲಿ ನೋಡಬಹುದು.
ಆ್ಯಕ್ಟಿವಿಟಿ ನಮ್ಮ ಮಕ್ಕಳಿಗೆ ಹ್ಯಾಂಡ್ ಫ್ಲ್ಯಾಪಿಂಗ್ನ ಕಡಿಮೆ ಮಾಡೋಕ್ಕೆ ಅಂತಂದರೆ ಆ್ಯನಿಮಲ್ ವಾಕು ಅಥವಾ ಬೇರ್ ವಾಕು ಅಥವಾ ಕ್ರಾಲಿಂಗು, ಇದರಲ್ಲೆಲ್ಲ ಪ್ರೊಪ್ರಿಯೋಸೆಪ್ಟಿವ್ ಇನ್ಪುಟ್ ಕೂಡ ಅವರಿಗೆ ಸಿಗುತ್ತೆ. ಇಷ್ಟೆಲ್ಲ ಆ್ಯಕ್ಟಿವಿಟೀಸ್ನ ನೀವು ಮಾಡೋದ್ರಿಂದ ನಿಮ್ಮ ಮಕ್ಕಳಲ್ಲಿ ಟೋ ವಾಕಿಂಗ್ ಹಾಗೆಯೇ ಹ್ಯಾಂಡ್ ಫ್ಲ್ಯಾಪಿಂಗ್ ಕಡಿಮೆ ಆಗ್ತಾ ಬರುತ್ತೆ. ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಏನಾದ್ರು ಡೌಟ್ ಇದ್ದಲ್ಲಿ ಅಥವಾ ಫೀಡ್ಬ್ಯಾಕ್ ಇದ್ದಲ್ಲಿ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಮಸ್ಕಾರ.